ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಈ ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಕೋಪಿಸಿಕೊಂಡಿರುವ ಪತ್ನಿಯ ಮನವೊಲಿಸಲು ಇಲ್ಲಿದೆ. ನಿಮ್ಮ ಮೇಲೆ ಕೋಪಿಸಿಕೊಂಡಿರುವ ಹೆಂಡತಿಯನ್ನು ಸಮಾಧಾನಿಸಲು ಕೆಲವು ವಿಷಯ ವಿಧಾನಗಳನ್ನು ತಿಳಿಸಿಕೊಡಲಿದ್ದೇವೆ. ಇದರಿಂದ ನಿಮ್ಮಿಬ್ಬರ ನಡುವಿನ ಪ್ರೀತಿ ಮತ್ತೆ ಹುಟ್ಟುತ್ತದೆ. ಪತಿ ಪತ್ನಿಯರ ನಡುವೆ ಪ್ರೀತಿ ಜಗಳ ಇದ್ದೇ ಇರುತ್ತದೆ. ಸಣ್ಣ ಪುಟ್ಟ ಜಗಳ ಆದಷ್ಟು ಇಬ್ಬರ ನಡುವಿನ ಪ್ರೀತಿ ಹೆಚ್ಚುತ್ತದೆ. ಹಾಗಂತ ಜಗಳವನ್ನು ಬಗೆಹರಿಸದೆ ಹಾಗೆಯೇ ಮುಂದುವರಿಸಿದರೆ ಸಂಬಂಧ ಹದಗೆಡುವುದು. ಪತಿ ಪತ್ನಿಯವರು ಇಬ್ಬರಲ್ಲಿ ಯಾರು ಮುನಿಸಿಕೊಂಡರೂ ಮತ್ತೊಬ್ಬರು ಅವರನ್ನು ಸಮಾಧಾನ ಮಾಡಬೇಕು. ಇಂದು ನಾವು ಮುನಿಸಿಕೊಂಡಿರುವ ಪತ್ನಿಯನ್ನು ಯಾವ ರೀತಿ ಸಮಾಧಾನಪಡಿಸಬಹುದು ಎಂಬುದನ್ನು ನೋಡೋಣ. ಗಂಡಂದಿರ ಮೇಲೆ ಅಸಮಾಧಾನ. ಈ ಕಾರಣದಿಂದಲೇ ಪತಿ ಪತ್ನಿಯರ ನಡುವೆ ಭಾವನಾತ್ಮಕ ಬಾಂಧವ್ಯ ಬಹಳ ಮುಖ್ಯ ಎಂದು ಹೇಳುತ್ತಾರೆ. ಅತಿಯಾದ ಭಾವನಾತ್ಮಕತೆಯಿಂದಾಗಿ ಹೆಂಡತಿಯರು ಗಂಡನ ಸಣ್ಣ ವಿಷಯಗಳ ಬಗ್ಗೆಯೂ ಸಹ ಅಸಮಾಧಾನವನ್ನು ಅನುಭವಿಸಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಅಸಮಾಧಾನ ಉಂಟಾಗುತ್ತದೆ. ಕೋಪಗೊಂಡು ಹೆಂಡತಿಯನ್ನು ಮನವೊಲಿಸುವುದು ಸುಲಭವಲ್ಲ ಎಂಬುದರ ಪ್ರತಿಯೊಬ್ಬರ ಗಂಡನಿಗೂ ತಿಳಿದಿದೆ. ಕ್ಷಮೆ ಕೇಳಿ. ನೀವು ನಿಮ್ಮ ಹೆಂಡತಿಯ ಮನಸ್ಸು ನೋಯಿಸಿದ್ದರೆ ಆಕೆಯ ಬಳಿ ಕ್ಷಮೆ ಕೇಳಿ. ಕ್ಷಮೆ ಕೇಳುವುದರಿಂದ ನೀವು ಚಿಕ್ಕವರಾಗಿರುವುದಿಲ್ಲ, ಬದಲಾಗಿ ನಿಮ್ಮ ಸಂಬಂಧ ಸರಿಹೋಗುತ್ತದೆ. ಇಬ್ಬರು ಸಮಾಧಾನದಿಂದ ಮಾತನಾಡಿ, ಒಬ್ಬರಿಗೊಬ್ಬರು ವಿಷಯವನ್ನು ಅರ್ಥ ಮಾಡಿಸಿ. ಶಾಂತವಾಗಲು ಹೆಂಡತಿಗೆ ಸ್ವಲ್ಪ ಸಮಯ ಕೊಡಿ. ಯಾವುದೇ ವಿಷಯಕ್ಕೆ ನಿಮ್ಮ ಹಾಗೂ ಹೆಂಡತಿಯ ನಡುವೆ ಜಗಳವಾಗಿದ್ದರೆ ಅಥವಾ ಯಾವುದೋ ಕಾರಣಕ್ಕೆ ನಿಮ್ಮ ಮೇಲೆ ಕೋಪಿಸಿಕೊಂಡಿದ್ದರೆ ಆಕೆಯನ್ನು ಸಮಾಧಾನಪಡಿಸುವುದು ಗಂಡನಾಗಿ ನಿಮ್ಮ ಕರ್ತವ್ಯ. ಆದರೆ ಕೆಲವೊಮ್ಮೆ ನೀವು ಎಷ್ಟೇ ಪ್ರಯತ್ನಪಟ್ಟರೂ ನಿಮ್ಮ ಪತಿ ಸಮಾಧಾನಗೊಳ್ಳುವುದಿಲ್ಲವೆಂದರೆ ಆಕೆಯೇ ಶಾಂತಲಾಗಲು ಸ್ವಲ್ಪ ಸಮಯ ಕೊಡಿ. ಸಮಯ ಕಳೆಯುತ್ತಿದ್ದಂತೆ ನಿಮ್ಮ ಮೇಲಿನ ಕೋಪ ತಣ್ಣಗಾಗುತ್ತದೆ. ಆ ನಂತರ ಆಕೆಯೊಂದಿಗೆ ಸಮಾಧಾನದಿಂದ ಮಾತನಾಡಿ. ಉಡುಗೊರೆಗಳನ್ನು ನೀಡಿ. ಯಾವುದೇ ಮಹಿಳೆಗೆ ಉಡುಗೊರೆ ಅಂದರೆ ತುಂಬ ಇಷ್ಟ. ಯಾರಾದರೂ ಉಡುಗೊರೆ ಕೊಟ್ಟರೆ ಬಹಳ ಖುಷಿಯಾಗುತ್ತದೆ. ಕೋಪಗೊಂಡ ಹೆಂಡತಿಯನ್ನು ಸಮಾಧಾನಿಸಲು ನೀವು ಹೂವುಗಳು ಮತ್ತು ಉಡುಗೊರೆಗಳನ್ನು ನೀಡಿ. ಸುಂದರವಾದ ಹೂಗುಚ್ಛ ನೀಡಿ, ಉಡುಗೊರೆ ನೀಡಿ. ಅದನ್ನು ನೋಡಿದ ತಕ್ಷಣ ಆಕೆಯ ಸಿಟ್ಟು ಕರಗಿ ಹೋಗುತ್ತದೆ. ನೀವೇ ಅಡುಗೆ ಮಾಡಿ. ಹೆಂಡತಿಯ ಮನವೊಲಿಸಲು ಇನ್ನೊಂದು ಉತ್ತಮ ಉಪಾಯವೆಂದರೆ ಆಕೆಯ ನಿಮ್ಮ ಕೈಲಾರ ಅಡುಗೆ ಮಾಡಿ ಬಡಿಸಿ. ಮನೆಯಲ್ಲಿ ಹೆಂಡತಿಯ ಯಾವಾಗಲೂ ನಿಮಗೆ ಅಡುಗೆ ಮಾಡಿಕೊಡುತ್ತಾರೆ. ಆದರೆ ಆಕೆಯನ್ನು ಮನವೊಲಿಸಲು ನೀವು ಅಡುಗೆ ಮಾಡಿ. ಇದರಿಂದ ಆಕೆಗೆ ನಿಮ್ಮ ಮೇಲಿನ ಸಿಟ್ಟು ಕಡಿಮೆಯಾಗುತ್ತದೆ, ಜೊತೆಗೆ ನಿಮ್ಮ ಮೇಲೆ ಪ್ರೀತಿ ಹೆಚ್ಚಾಗುತ್ತದೆ.
ಆಕೆಗೆ ಇಷ್ಟವಾಗುವ ಅಡುಗೆಯನ್ನು ಮಾಡಿ. ಗಂಡ ಅಡುಗೆ ಮಾಡಿ ಕೊಡುತ್ತಾನೆಂದರೆ ಪ್ರತಿ ಪತ್ನಿಯು ಖುಷಿ ಪಡುತ್ತಾಳೆ. ನೀವು ಆಕೆಯ ಮನವೊಲಿಸಲು ಎಷ್ಟೊಂದು ಕಷ್ಟಪಟ್ಟಿದ್ದರೆಂದು ನಿಮ್ಮ ಮೇಲೆ ಕನಿಕರ ಹುಟ್ಟುತ್ತದೆ. ದೈಹಿಕ ಸಂಬಂಧ. ಪತಿ ಪತ್ನಿಯರ ಜಗಳ ಉಂಡು ಮಡಗುವ ತನಕ ಎನ್ನುವುದು ನೀವೇ ಕೇಳುವಿರಿ. ನಿಮ್ಮ ದೈಹಿಕ ಸಂಬಂಧವನ್ನು ತಾಜಾವಾಗಿರಿಸಿಕೊಳ್ಳುವ ಮೂಲಕ ನೀವು ಹೆಂಡತಿಯ ಅಸಮಾಧಾನವನ್ನು ತೆಗೆದುಹಾಕಿ. ದೈಹಿಕ ಸಂಬಂಧವು ಇಬ್ಬರು ವ್ಯಕ್ತಿಗಳನ್ನು ಭಾವನಾತ್ಮಕವಾಗಿ ಸಂಪರ್ಕಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಮೇಲಿನ ಅಸಮಾಧಾನವನ್ನು ಈ ಮೂಲಕ ದೂರವಾಗಿಸಿ. ಮಹಿಳೆಯರಿಗೆ ಶಾಪಿಂಗ್ ಮಾಡುವುದೆಂದರೆ ಬಹಳ ಇಷ್ಟ. ತಮ್ಮ ವಾರ್ಡ್ರೋಬ್ನಲ್ಲಿ ಎಷ್ಟೇ ಬಟ್ಟೆ ಇದ್ದರೂ ಮತ್ತಷ್ಟು ಶಾಪಿಂಗ್ ಮಾಡಬೇಕೆಂಬ ಹಂಬಲ ಆಕೆಗಿರುತ್ತದೆ. ನಿಮ್ಮ ಹೆಂಡತಿ ನಿಮ್ಮ ಮೇಲೆ ಕೋಪಿಸಿಕೊಂಡರೆ ಶಾಪಿಂಗ್ ಮಾಡುವ ಮೂಲಕ ಅವಳ ಮನವೊಲಿಸಲು ಪ್ರಯತ್ನಿಸಿ. ಪ್ರೀತಿಯಿಂದ ಕ್ಷಮಿಸಿ ಎಂದು ಕೇಳಿ, ಅದರಲ್ಲಿ ಹೇಳಿ. ಶಾಪಿಂಗ್ ಮೂಡ್ನಲ್ಲಿ ಹೆಂಡತಿ ಖಂಡಿತವಾಗಿಯೂ ನಿಮ್ಮನ್ನು ಕ್ಷಮಿಸುತ್ತಾಳೆ. ಸಂಬಂಧ ಒಂದಾಗಿರ್ಬೇಕಂತಂದರೆ ಕೋಪ ಇವೆಲ್ಲ ಬಿಡಬೇಕು. ಅರ್ಥ ಆಯ್ತಾ ಫ್ರೆಂಡ್ಸ್? ಗಂಡ ಹೆಂಡತಿಯ ಸಮಸ್ಯೆಗಳು. ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ವಿಶ್ವಾನಿಗೆ ಕೃತಜ್ಞತೆಗಳು.